ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬವನ್ನು ಪ್ರಮುಖವಾಗಿ ಹಿಂದೂಗಳ ಪವಿತ್ರ ಹಬ್ಬವೆಂದು ಹೇಳಬಹುದು. ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಆಚರಣೆಯಲ್ಲಿದೆ. ಯುಗಾದಿ ಹಬ್ಬವು ಹೊಸ ವರ್ಷದ ಮೊದಲ ಹಬ್ಬ ಇದಾಗಿದೆ. ಈ ಹಬ್ಬವು ಚೈತ್ರ ಮಾಸದ ಶುಕ್ಲದ ಪಾಡ್ಯದಂದು ಬರುತ್ತದೆ. ಈ ಹಬ್ಬವು ವಸಂತ ಋತುವಿನ ಆಗನ ಆಗಮನವನ್ನು ಸ್ವಾಗತ ಮಾಡುತ್ತಿರುತ್ತದೆ. ಈ ದಿನ ಮನೆಯನ್ನು ಸ್ವಚ್ಛಗೊಳಿಸಿ ಮಾವಿನ ತೋರಣಗಳಿಂದ ಕಟ್ಟಿ ಮನೆ ಮುಂದೆ ರಂಗೋಲಿ ಹಾಕಿ ಯುಗಾದಿ ಹಬ್ಬವನ್ನು ಸಡಗರದಿಂದ ಆಚರಣೆ ಮಾಡುತ್ತಾರೆ. ಯುಗಾದಿ ಎಂದರೆ ಯುಗ ಎನ್ನುವ ಪದದ ಅರ್ಥ ಸೃಷ್ಟಿಯ ಕಾಲಮಾನ, ಹೊಸ ವರ್ಷ. ಆದಿ ಎಂದರೆ ಆರಂಭ ಎಂದು ಅರ್ಥ. ಈ ದಿನ ಮನೆಯಲ್ಲಿ ಬೇವು ಬೆಲ್ಲ ಮತ್ತು ಮಾವಿನ ಹಣ್ಣಿನಿಂದ ಮಿಶ್ರಿತ ಸಕ್ಕರೆ, ಬಾಳೆಹಣ್ಣು, ಬೇವಿನ ಹೂವು ಎಲ್ಲವುಗಳು ಮಿಶ್ರಿತ ಮಾಡಿ ಪಾನಕ ಮಾಡಿ ಹೋಳಿಗೆ ಮಾಡಿ ಈ ಹಬ್ಬವನ್ನು ಆಚರಿಸ್ತಾರೆ.
ಯುಗಾದಿ ಎಂದು ಬ್ರಹ್ಮದೇವನು ವಿಶ್ವವನ್ನು ಸೃಷ್ಟಿಸುವ ಕಾರ್ಯವನ್ನು ವಹಿಸಿಕೊಂಡನು. ಈ ಯುಗಾದಿಯಿಂದ ಪ್ರಕೃತಿಯಲ್ಲಿ ಅನೇಕ ತೆರನಾದ ಬದಲಾವಣೆಯಾಗುತ್ತದೆ. ಪ್ರಕೃತಿಯು ಹಚ್ಚ ಹಸುರಿನಿಂದ ಕಂಗೊಳಿಸುತ್ತದೆ. ವರ್ಣರಂಜಿತವಾದ ಹೂಗಳು ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯನಿಗೆ ಆ ಪ್ರಕೃತಿಯನ್ನು ನೋಡಿದಾಗ, ಪ್ರಕೃತಿಯ ಜೊತೆಗೆ ಹೊಂದಿಕೊಂಡಾಗ ಮನುಷ್ಯನಿಗೆ ಜೀವನದಲ್ಲಿ ಹೊಸ ಚೈತನ್ಯ ಅನುಭವಿಸುತ್ತಾನೆ. ಅದೇ ರೀತಿಯಾಗಿ ಮನುಷ್ಯನು ಕೂಡ ತನ್ನ ಬದುಕಿನಲ್ಲಿ ಆದಂಥ ಹಳೆಯ ಘಟನೆಗಳನ್ನು, ಕಹಿ ಘಟನೆಗಳನ್ನೆಲ್ಲ ಮರೆತು ಹೊಸ ವರ್ಷದಿಂದ ಹೊಸ ಮನುಷ್ಯನಾಗಿ ಬದುಕುವುದನ್ನು ಈ ಯುಗಾದಿ ಹಬ್ಬ ಹೇಳಿಕೊಡುತ್ತದೆ. ಮನುಷ್ಯನ ಜೀವನದಲ್ಲಿ ಸುಖ ಮತ್ತು ದುಃಖ, ಅದೇ ರೀತಿಯಾಗಿ ಹಗಲು ರಾತ್ರಿ ಬರುವ ಹಾಗೆ ಮನುಷ್ಯನು ಎರಡನ್ನು ಸಮ ಮಿಶ್ರಿತವಾಗಿ ತೆಗೆದುಕೊಂಡು ಬದುಕನ್ನು ನಡೆಸಬೇಕು. ಈ ಯುಗಾದಿ ಹಬ್ಬದ ಅದೇ ಹೇಳುತ್ತದೆ. ಬೇವು ಮತ್ತು ಬೆಲ್ಲ ಅಂದರೆ ಮನುಷ್ಯನ ಜೀವನದಲ್ಲಿ ಕೆಲವೊಂದು ಟೈಮಲ್ಲಿ ಸುಖ ಬರುತ್ತೆ, ಇನ್ನು ಕೆಲವು ಟೈಮಲ್ಲಿ ದುಃಖ ಬರುತ್ತೆ. ಅದನ್ನೆಲ್ಲ ಸಹಿಸಿಕೊಂಡು ಮನುಷ್ಯನು ತನ್ನ ಜೀವನವನ್ನು ನಡೆಸಿಕೊಂಡು ಹೋಗಬೇಕೆಂಬುದು ಈ ಯುಗಾದಿ ಹಬ್ಬದ ಅರ್ಥ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.